ಪಂಚಾನನತನ್ಭೂತಾನ್ ಪಂಚಾಕ್ಷರನುಪಮಾನ್ ಪಂಚಸೂತ್ರಕೃತು ವಂದೇ ಪಂಚಾಚಾರ್ಯಾನ್ ಜಗದ್ಗುರು. ಮೂಕಂ ಕರೋತಿ ವಾಚಾಲಂ ಪಂಗುಲಂಘಯತಿ ಗಿರಿಂ ಯತ್ಕೃಪಃ ತಮಹಂ ವಂದೇ ಪರಮಾನಂದಂ ಜಗದ್ಗುರು. ಇಲ್ಲಿವರೆಗೆ 15-20 ದಿನಗಳವರೆಗೆ ಅವಿಹಾತವಾಗಿ ನಡೆದಂಥ ಪ್ರವಚನ ಕಾರ್ಯಕ್ರಮ, ದಾಸೋಹ ಕಾರ್ಯಕ್ರಮ, ಜ್ಞಾನದಾಸೋಹ, ಅನ್ನದಾಸೋಹ ಎರಡೂ ನಡೆಸ್ತಕ್ಕಂಥ ನಮ್ಮ ಊರ ಅದು ವರ್ಷಕ್ಕೆ ವರ್ಷಕ್ಕೆ ಹೆಚ್ಚಾಕೋತ ಹೊಂಟದಲ್ಲ. ಸುತ್ತ ಮಂದಿಗೆಲ್ಲ ಹಳ್ಳಿ ಮಂದಿಗೆ ಸಹಿತ ವಿಚಿತ್ರ ಅನಿಸದ. ಹಿರೇಬೇವನೂರು ಗ್ರಾಮದಲ್ಲಿ ಏನು ನಡೆದ ಅಂತ ಕೇಳಿದ್ರೆ ಭವ್ಯವಾದ ಜಾತ್ರೆ ನಡೆದದ. ಮೊದಲು ಎಲ್ಲಿ ಗೊತ್ತಿದ್ದಿಲ್ಲ, ನಾವು ಕಣ್ಮುಟ್ಟು ನೋಡಿದ್ರೆ ಸಾಕು, ಅದೇ ನಮ್ಮ ಭಾಗ್ಯ. ಇಂಥ ಮಹಾಪುಣ್ಯ ಸಿಗಬೇಕಾದ್ರೆ ಹಿಂದೆ ಹಿಂದೆ ಏನೋ ಮಲಯ ಸುಕೃತ ಬಲ ಪುಣ್ಯದ ಬಲ ನಮಗೆ ಕೊಟ್ಟನ ತಿಳ್ಕೊಂಡು ಅಷ್ಟು ವೈಭವ ಮಲ್ಲಿನಾಥನಿಂದ ನಡೆದಲ್ಲ. ಮಲ್ಲಯ್ಯ ತನ್ನ ಜಾತ್ರೆಯನ್ನು ಮಾಡ್ಕೊಂಡ, ಭ್ರಮರಾಂಬಿಕೆನ ಕರ್ಕೊಂಡು ಬಂದ. ಯಾಕಂತ ಕೇಳಿದ್ರೆ ಇಲ್ಲಿ ಎಲ್ಲ ಬಳಗವನ್ನು ಕೂಡಿಸ್ತಕ್ಕಂಥ ಜಾತ್ರೆ ಇದು. ನಾವು ವರ್ಷಕ್ಕೊಮ್ಮೆ ಬರ್ತೀವಿ, ಇಲ್ಲೆಲ್ಲ ಬಂದಾಕ್ರೆ ಎಲ್ಲ ನಮ್ಮ ತಾಯಂದ್ರೆಲ್ಲ ನಮ್ಮ ಸಣ್ಣದಕ್ಕೆ ನೋಡಿದವ್ರು ಎಲ್ಲರೂ ಮಾತಾಡ್ತಿರ್ತಾರೆ. ಅವಾಗ ಎಷ್ಟು ಆನಂದ ಆತಂತ ಕೇಳಿದ್ರೆ ಎಲ್ಲರೂ ಬಂದು ಕೂಡಿ ಮಾತಾಡಿದಪ್ಪ ಅಂತಂದು ಹಿಗ್ಗ. ಚಂದನಕೆರೆಯಿಂದ ಬಂತಾರೆ ಪಟ್ಟದವರು, ಶಂಭುಲಿಂಗ ಶಿವಾಚಾರ್ಯರು. ಅವು ಎಲ್ಲಿ ಚಂದನಕೆರೆ, ಅದು ಚಿಂಚೋಳಿ ತಾಲೂಕ. ಅಲ್ಲಿಂದ ಇಲ್ಲಿವರೆಗೆ ಬಂದು ನಮಗೆ ದರ್ಶನ ಕೊಡ್ಬೇಕಂದ್ರೆ ಅವರಿಂದ ಪ್ರಾಣ ಪ್ರತಿಷ್ಠಾಪನೆ ಆಯಿತು ಭ್ರಮರಾಂಬ ದೇವಿದು. ಅದಕ್ಕೆ ಯಾಕೆ ಮಾತಾಡಿದ್ರು ಹೇಳಿದ್ರು, ಅರುಣಾಸುರ ದೈತ್ಯ 4 2 ಪ್ರಾಣಿಗಳಿಂದ ಸಾಯಬಾರದಂತ ಹೊರಗೆ ಕೆಡಿದಾಗ ಭ್ರಮರ ರೂಪವನ್ನು ತಾಳಿ ಆದಿಶಕ್ತಿ ಅವನನ್ನು ಸಂಹಾರ ಮಾಡಿದಳು. ಸಾವಿರಾರು ಭ್ರಮಗಳ ಒಂದು ಮುತ್ತಿ ಅವನನ್ನು ಕೊಂದು ಹಾಕಿದು. ಆವಾಗ ಅವರಿಗೆ ಭ್ರಮರಾಂಬಿಕೆ ಅಂತ ಹೆಸರು ಕೊಟ್ಟರು. ಒಂದೇನು ನಾ ಹೆಸರೆಲ್ಲ ಅವರಿಗೆ ಸಾವಿರಾರು. ಮೂಕಾಸುರನ ಕೊಂದು ಮೂಕಾಂಬಿಕೆ ಆದಳು, ಚಂಡಮುಂಡರನ್ನು ಕೊಂದು ಚಾಮುಂಡಿ ಆದಳು. ಯಾರು ಅವರೇ? ಪಾರ್ವತಿನೇ, ಭ್ರಮರಾಂಬಿ ದೇವಿಯೇ ಪಾರ್ವತಿನೇ ಅನಂತ ರೂಪವನ್ನು ತಾಳಿ ಅನಂತ ರಾಕ್ಷಸರನ್ನು ಕೊಂದು ಅಂಥ ನಾಮವನ್ನು ಪಡೆದಳಂತ. ಇಲ್ಲಿ ಆ ದೇವಿಯ ಸ್ಥಾಪನೆಯನ್ನು ಮಾಡಿದೆವಲ್ಲ. ಯಾಕಂತ ಕೇಳಿದ್ರೆ ಶಿವಶಕ್ತಿಯರು ಭಿನ್ನಿಲ್ಲ. ಕಾಳಿದಾಸ ಹೇಳಿದ, ವಾಗರ್ಥವ್ಯ ಸಂಪ್ರಕ್ತವು ವಾಗರ್ಥವು ಪ್ರತಿಪತ್ತಯೇ ಜಗತ್ತ ಪಿತರು ಒಂದೇ ಪಾರ್ವತಿ ಪರಮೇಶ್ವರಂ. ಸ್ವಾಮಿಗಳೆಲ್ಲ ಮಂತ್ರ ಹೇಳ್ತಾರೆ. ಅದ್ರ ಅರ್ಥ ಏನಂತ ಕೇಳಿದ್ರೆ ವಾಕ್ಯಕ್ಕೆ ಅರ್ಥಕ್ಕೆ ಯಾವ ರೀತಿಯಾಗಿ ಭೇದ ಇಲ್ಲಲ್ಲ. ಒಂದು ಶಬ್ದಕ್ಕೆ ಅದಕ್ಕೆ ಅರ್ಥಕ್ಕೆ ಏನು ಭೇದ ಅದೇನು ಇಲ್ಲ. ಆ ಶಬ್ದದ ಅರ್ಥವೇ ಅದರ ಅರ್ಥವೇ ಶಬ್ದ, ಶಬ್ದದ ಅರ್ಥವೇ ಅರ್ಥದ ಶಬ್ದವೇ ಅರ್ಥ, ಎರಡೂ ಭಿನ್ನ ಇಲ್ಲ. ಹಂಗೆ ಆ ರೀತಿಯಾಗಿ ಶಿವಪಾರ್ವತಿಯರು ಭಿನ್ನ ಇಲ್ಲ, ಒಂದೇ. ಶಿವನಿಟ್ಟು ಶಕ್ತಿ ಇಲ್ಲ, ಬಿಟ್ಟು ಶಕ್ತಿ ಇಲ್ಲ, ಶಕ್ತಿ ಬಿಟ್ಟು ಶಿವನಿಲ್ಲ. ಆರು ನಮಗೆ ಕಾಣಿಸಲ್ಲ.
ನಮ್ಮ ಹತ್ರ ಶಕ್ತಿ ಅದ, ಕಾಣಿಸ್ತದೇನ್ರಿ ಯಾರಿಗೆ? ಶಕ್ತಿ ಅದು ಉಪಯೋಗ ಮಾಡ್ಬೇಕಾದ್ರೆ ಶಕ್ತಿ ಕಾಣಿಸ್ತದ, ಇಲ್ಲಕ್ಕೆ ನಂಗೆ ಕಾಣಿಸಲ್ಲ. ಸುಮ್ಮ ಕೂತಂದ್ರೆ ಇಲ್ಲೇ ಶಕ್ತಿ ಅಂದ್ರೆ ತೋರ್ಸಕ್ಕಾಗಲ್ಲ. ಹಂಗೆ ಶಿವನ ಬಿಟ್ಟು ಶಕ್ತಿ ಇಲ್ಲ, ಅವನ ಸಂಘಟನೆ ಅದ. ಅವೆಲ್ಲ ಲೋಕನ ಸಂಚಾರ ಮಾಡ್ತಕ್ಕಂಥ, ಲೋಕವನ್ನೆಲ್ಲ ನಿಗ್ರಹ ಮಾಡ್ತಕ್ಕಂಥ, ಅವೆಲ್ಲನ್ನ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿ ಯಾರು ಅಂತ ಕೇಳಿದ್ರೆ ಅವಳೇ ಆದಿಶಕ್ತಿ ಭ್ರಮರಾಂಬದೇವಿ. ಅವಳು ಯಾರು? ಶಿವನ ಧರ್ಮಪತ್ನಿ. ಅರ್ಧನಾರೀಶ್ವರ ಅಂತ ಶಿವ ತನ್ನ ಅರ್ಧ ಭಾಗವನ್ನು ಪಾರ್ವತಿ ದೇವಿ ಕೊಟ್ಟನಂತ. ಅವಳು ಯಾರು ಅಂತ ಕೇಳಿದ್ರೆ ಶಿವ ಬೇರೆ ಅಲ್ಲ, ಪಾರ್ವತಿ ಬೇರೆ ಅಲ್ಲ, ಭ್ರಮರಾಂಬ ಬೇರೆ ಅಲ್ಲ, ಒಬ್ಬರು ಒಂದೇ. ಆದ್ರೆ ಭೇದ ಇಲ್ಲ. ಆ ಶಿವನ ಶಕ್ತಿ ಇಲ್ಲದೆ ಶಿವನಿಗೆ ಆಟ ಇಲ್ಲ, ನಡೆಯಲ್ಲ. ಮಲ ಸಹಿತ ಭ್ರಮರಾಂಬನ ಶಕ್ತಿನ ಪೂರೈಸಿಕೊಂಡೇ ಕಾರ್ಯವನ್ನು ಮಾಡ್ತಾನೆ. ನಾವು ಏನು ಕಾರ್ಯ ಮಾಡ್ಬೇಕಾದ್ರೆ ನಾವು ಶಕ್ತಿ ಉಪಯೋಗ ಮಾಡಿಕೊಂಡೇ ಕಾರ್ಯ ಕೆಲಸ ಮಾಡ್ಬೇಕಲ್ಲ, ಶಕ್ತಿ ಇಲ್ಲದೆ ಕೆಲಸ ಇಲ್ಲ. ಹಂಗಲ್ಲಿ ಶಿವಪಾರ್ವತಿ ನಮಗೆ ಕಣ್ಣಿಗೆ ಕಾಣಲ್ಲ ಅಂದಾಗ ಸ್ವತಃ ಬಂದು ಇಲ್ಲಿ ಶಿವ ಭ್ರಮರಾಂಬ ದೇವಿ ಅಂತಂದು ನೋಡಿ ನನ್ನ ಶಕ್ತಿ ತಿಳ್ಕೊಂಡು ಇಬ್ಬರು ಇಲ್ಲಿ ಅದಾರೆ. ಶ್ರೀಶೈಲಕ್ಕೂ ಹೋಗದತ್ತ ಪುಣ್ಯ ಫಲ ದಿನ ಬಂದು ಇಬ್ಬರಿಗೆ ದರ್ಶನ ಮಾಡಿ ಸುತ್ತಾಕಿ ಹೋದ್ರೆ ಶ್ರೀಶೈಲಕ್ಕೆ ಹೋದಟ್ಟು ಪುಣ್ಯದ ಫಲ ನಿಮಗೆ ಇಲ್ಲೇ ಸಿಗ್ತದೆ. ಹಿಂದೆ ಬಂತನಾ ಶಿವಗಳು ಹೆಂಗೆ ಹೋದ್ರಂತ, ಇದು ಬೇವನೂರಲ್ಲ, ಹಿರೇ ದೇವನೂರ. ಇದು ಹಿರೇ ದೇವನೂರೇ ಖರೆ, ಎರಡನೇ ಶ್ರೀಶೈಲನೂ ಖರೆ. ಯಾಕಂತ ಕೇಳಿದ್ರೆ ಇಷ್ಟೆಲ್ಲ ವೈಭವನ ಮಾಡ್ತಕ್ಕಂಥ, ಹುಮ್ಮಸ್ಸಿನಿಂದ ಮಾಡ್ತಕ್ಕಂಥ ನಮ್ಮ ಊರಿನೆಲ್ಲ ಪ್ರಮುಖರು, ಹಿರಿಯರು, ಯುವಕರು ಕೂಡಿ ಒಂದೇ ಸಮನೆ ಇಷ್ಟು ವೈಭವದ ಜಾತ್ರೆ ಮಾಡ್ಬೇಕಾದ್ರೆ ಅದು ಸಾಮಾನ್ಯ ಹಗುರ ಮಾತಲ್ಲ. ಸುಮ್ಮ ಬಾಯಲ್ಲಿ ಹೇಳ್ದಂಗಲ್ಲ, ಅದು ಮಾಡಿ ತೋರಿಸ್ಬೇಕಲ್ಲ. 7-8 ವರ್ಷಗಳ ಪರ್ಯಂತರವಾಗಿ ಅಖಂಡವಾಗಿ ನಡೆದ ಜಾತ್ರೆ, ದಾಸೋಹ ನಡೆದ, ಜ್ಞಾನ ದಾಸೋಹ, ಅನ್ನ ದಾಸೋಹ, ಎಲ್ಲ ತಾಯಂದಿರು ಬಂದು ಬಂದು ಆನಂದವಾಗಿ ಕೇಳಿ ಹೋಗ್ತಾರಲ್ಲ, ಇದು ಸಾಕು, ಹೆಚ್ಚಿನ ಪುಣ್ಯ, ಮತ್ತೇನು ಮಾಡಬೇಕಾಗಿಲ್ಲ. ಆದ್ರೇನು ಗುರುಲಿಂಗ ಜಂಗಮರಲ್ಲಿ ಭಾವ ಇರಬೇಕು ಅಷ್ಟೇ. ನಿಮ್ಮ ಭಾವ ಹೆಂಗಂದ್ರೆ ದೇವರಲ್ಲಿ, ಗುರುವಿನಲ್ಲಿ. ಹೇಳಲ್ಲ ಮಾತಾಜಿಯವರಂದ್ರು, ಗುರು ನರನೆಂಬವಿ ಹರನ ಶಿಲೆ ಎಂಬವಿಗೆ ಪ್ರಸಾದವ ಎಂದಲೆಂಬವಿಗೆ ಅಕ್ಷರ ಮಂತ್ರದ ಅಕ್ಷರ ಎಂಬುವಿಗೆ ನಾಯಕ ನರಕ ತಪ್ಪದು ಒಂದು. ನರಕದೊಳಗೆ ಹೆಚ್ಚಿನ ಶ್ರೇಷ್ಠ ನಾಯಕ ನರಕ ಅಂದ್ರೆ ಭಾಳ ಘೋರ ಶಿಕ್ಷಾ ಕೊಡ್ತಕ್ಕಂಥ ನರಕ ಅಂತ. ಅಂಥದಕ್ಕಿಂತ ಗುರುವಿನ ನಂಬಿದವನು ಯಾವನು ಕೆಟ್ಟಿಲ್ಲ, ಕೆಡುವುದಿಲ್ಲ. ಹಿಂದೆ ಒಂದು ಟೈಮ್ ಪಾಸ್. ಗುರು ನಂಬಿದವರಿಗೆ ಎಂದೂ ಕೇಳಿಲ್ಲ. ಗುರು ನರನಂದ ಕರೆ ಬರ್ತದೆ ಕಷ್ಟ. ಯಾಕಂದ್ರೆ ಗುರುವೇ ನಮ್ಗೆ ಅವನೇ ಮಾರ್ಗದರ್ಶಕ, ಅವನೇ ಶಿವ ಅಂದಾಗ ಅವ ಯಾವ ರೀತಿ ಆದರೂ ಕೈ ಹಿಡಿತಾನಂತ. ಹಾರ್ನಳ್ಳಿ ಒಳಗೆ ಶಿವಲಿಂಗೇಶ್ವರ ಸ್ವಾಮಿಗಳು ಅಂಥೇಳಿ ಅಧಿಕಾರಿಗಳು ಪಟ್ಟದವರಾಗಿ ಹೋದರು. ಅಲ್ಲಿ ಒಂದು ಊರೊಳಗೆ ಒಂದು ಮನೆತನ, ಅವ್ರ ಮಹಾ ಭಾಳ ಪ್ರೇಮ ಭಕ್ತಿ, ಮಠಕ್ಕೆ ಹೋಗೋದು ಬರೋದು. ಅಲ್ಲಿ ಹೋದ ಕೂಡಲೇ ಎಲ್ಲ ಭಕ್ತರು ಬಂದವ್ರಿಗೆ ಎಲ್ಲರೂ ಎಲ್ಲರಿಗೂ ಆಸರ ಅವರು, ಒಬ್ಬರೇ ಅಲ್ಲ, ಎಲ್ಲರೂ ಭಕ್ತರು ಗುರುವೇ ಅವರು. ಬಂದವರು ಬರ್ರಿ ಅಂತಿರು, ಹೋಗಂತಿರು. ಅಲ್ಲಿ ಏನಾಗ್ತಂತ ಕೇಳಿದ್ರೆ ಒಬ್ಬ ಮಗ, ಒಬ್ಬನೇ ಮಗ, ಪಂಚಾಂಗ ಜ್ಯೋತಿಷಿಗಾರರು ಕುಂಡ್ಲಿ ಬರೆದು ಕೊಟ್ಟಿದ್ರು. ನಮ್ಮ ಇರ್ಸಂಗಿನವ್ರು ಬರ್ತಾರೆ ಕುಂಡ್ಲಿ. ನಾವು ಪಂಚಾಂಗ ಕಟ್ರೆ ಬಲ್ಲಿ ಹೋದ್ಕೊಳ್ಳಿ ಹೊರ್ತಾರೆ, ಹಿಂಗದ ಈ ಎಷ್ಟು ವರ್ಷ ಹಿಂಗೆ ಆಗ್ತದ, ಪಂಚಾಂಗದೊಳಗೆ ಬರ್ತಾರಲ್ಲ, ಇಷ್ಟೇ ಇಷ್ಟು ಈ ವಿಗ್ರಹ ಬರ್ತದೆ, ಹಿಂಗೆ ಕಾಡ್ತದ, ಇದಕ್ಕೆ ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕೆಲ್ಲ ಹೇಳ್ತಾರಲ್ಲ, ಅದು ತಲೆ ಕೂತಿರ್ತದ. ಅವನಿಗೆ ಬರೆದು ಕೊಟ್ಟಿದ್ದವ, ನಿನ್ನ ಮಗನಿಗೆ ಅಲ್ಪಾಯುಷ್ಯದ 25 ವರ್ಷಕ್ಕೆ ನಿನ್ನ ಮಗನಿಗೆ ಮರಣ ಅಂತ ಬರೀ ಹೇಳ್ಬಿಟ್ಟ. ಗಾಬರಿ ಐತಿ ಜವ ಕೋಟ್ಯಾಧೀಶ. ನನ್ನ ಮಗನಿಗೆ ಎಟ್ಟೆ ಅಲ್ಪಾಯುಷ್ಯ ಅಂದ ಕರೆಗೆ ನಾನು ಇಷ್ಟೆಲ್ಲ ಐಶ್ವರ್ಯ ಯಾರಿಗೆ ಕೊಟ್ಟು ಹೋಗ್ಬೇಕು, ನನ್ನ ಮಗನ ಹೋದ್ರೆ ನಾನು ಯಾರಿಗೆ ಮಾಡಲಿ ವಿಚಾರ ಮಾಡಿ ಮಗನಿಗೆ ಹೇಳಿಲ್ಲ. ಗಂಡ ಹೆಂಡತಿ ಕೊರಗ್ತಿದ್ರು ಮನಸ್ಸಿನೊಳಗೆ. ಒಂದಿನ ಬಂದ ಕೂಡಲೇ 12 ವರ್ಷ ಆಯ್ತು, 15 ವರ್ಷ ಆಯ್ತು, ನನ್ನ ಮಗನ ಆಯುಷ್ಯ 10 ವರ್ಷ ಉಳಿತಲ್ಲ ಅಂತ ಇಬ್ಬರಿಗೆ ತಂದೆ ತಾಯಿಗಳಿಗೆ ಚಿಂತೆ. ಬಂದು ಗುರುವಿನ ಮುಂದೆ ಹೇಳಿದ್ರು, ಯಪ್ಪ ಯಾಕಪ್ಪ ಭಾಳ ಮುಖ ಸಪ್ಪು ಮಾಡ್ಕೊಂಡಿರಿ ಇಬ್ಬರು ಗಂಡ ಹೆಂಡತಿ, ಏನಾಗ್ಯದ? ಏನಿಲ್ಲ, ನನ್ನ ಮಗನ ಜಾತಕದಲ್ಲಿ ಅಲ್ಪಾಯುಷ್ಯತ್ ಬರೆದು ಕೊಟ್ಟಾರೆ ಭವಿಷ್ಯಕಾರರು, ಅವನಿಗೆ 25 ವರ್ಷ ದಾಟ್ತಾನೆ ಬದುಕ್ತಾನೆ, ಇಲ್ಲ ಅಂದ್ರೆ ಇಲ್ಲ, ಅದು ಕೂತದೊಳಗೆ ಹೋಗ್ತಾನೆ ಅಂತಂದ್ರೆ ಅದಕ್ಕೆ ಹೆಂಗೆ ಮಾಡ್ಬೇಕು ನೀವು? ಆ ಭವಿಷ್ಯ ಕೇಳಿ ಗಾಬರಿ ಅಂತ ಗುರುಗಳು ಎಂತ ಹುಟ್ಟಿದ್ರಿ, ಏನಾಗಲ್ಲ ಗುರುವಿನ ಮಾತು, ಭವಿಷ್ಯ ಸಹಿತ ಸುಳ್ಳು ಮಾಡ್ತಕ್ಕಂಥ ಶಕ್ತಿ ಗುರುವಿನಲ್ಲದ. ಅವಾಗಂದ್ರು, ಯಪ್ಪ ಅದು ಭವಿಷ್ಯ ಸುಳ್ಳಾಗಲ್ಲ, ಅದು ಬ್ರಹ್ಮಲಿಖಿತ ಹಂಗದ. ಹೌದು, ಬ್ರಹ್ಮಲಿಖಿತ ಅದಪ್ಪ ಇದ್ರ ಹೇಳ್ಯಾರ. ಆದ್ರೆ ಅದು ಆಯುಷ್ಯ 25 ವರ್ಷನಲ್ಲ, ಈಗ 15 ವರ್ಷಕ್ಕೆ ಅವ, ಯಾಕೆ ಚಿಂತೆ ಮಾಡ್ತೀವಿ? ಇಲ್ಲಪ್ಪ, ನನ್ನ ಮಗನಿಗೆ ಯಾರು ಹೆಣ್ಣು ಕೊಡಲ್ಲ, ಅಲ್ಪಾಯುಷ್ಯ ಅಂದ್ರೆ ಯಾರು ಹೆಣ್ಣು ಕೊಡ್ತಾರೇನ್ರಿ? ಇದ್ದೂರಾಗೆ ಅವ್ರು ತಂಗಿದ್ರು, ತಂಗಿ ಮನೆಗೆ ಹೋದ, ತಂಗಿ ಹೇಳ್ದ, ಮಗನಿಗೆ 20 ವರ್ಷ ಆಯ್ತವ, ನನ್ನ ಮಗನ ಲಗ್ನ ಮಾಡ್ಬೇಕೈತೀನಿ, ನಿನ್ನ ಮಗಳು ಕೊಡು ಅಂದ್ರು. ಆಕೆ ಗೊತ್ತಾಗಿತ್ತು ನನ್ನ ಅಣ್ಣನ ಮಗನಿಗೆ ಅಲ್ಪಾಯುಷ್ಯನ 25 ವರ್ಷ ಅಂತ ತಿಳ್ಕೊಂಡು. ಅವಾಗಂದ್ರು, ಏ ನಾನೇನು ಗೊತ್ತಿದ್ದು ನೋಡಿ ನೋಡಿ ನನ್ನ ಮಗಳಿಗೆ ಭಯ ಕಡುವಲೆ, ನಾ ಕೊಡಲ್ಲ ಹೆಣ್ಣಂದ್ರು. ಸ್ವಂತ ಮಗಳ ಕೊಡಲ್ಲ ಅಂದಾಗ ಮತ್ತೊಬ್ಬರು ಹೆಂಗೆ ಕೊಡ್ತಾರೆ? ಅವಾಗ ಬಂದಂದ ಕಣ್ಣೀರು ಸುರಿಸಿ ಗುರುವಿಗೆ, ಯಪ್ಪ ನಮ್ಮ ತಂಗಿನ ಕೊಡಲ್ಲ ಅಂದ್ರು ಹೆಣ್ಣ, ನನ್ನ ಮಗನಿಗೆ ಯಾರು ಹೆಣ್ಣು ಕೊಡಬೇಕು? ನನ್ನ ಮಗನ ಜೀವನ ಏನು? ಅವ ಅಲ್ಪಾಯುಷ್ಯ, ಅಷ್ಟತ್ರ ಲಗ್ನ ಮಾಡ್ಯಾರೆ, ಒಂದೇನಾರ ಮುಂದೆ ವಂಶಾಭಿವೃದ್ಧಿಗೆ ಆತ ವಿಚಾರ ಮಾಡಿದ್ರೆ ಯಾರು ಕೊಡಲ್ಲ ಅಂದಾಗ ಗುರು ಹೇರಂತ, ಯಾಕೆ ಕೊಡಲ್ಲಪ್ಪ, ಕರ್ಸಿ ನಿಮ್ಮ ತಂಗಿಗೆ. ಮಠಕ್ಕೆ ಕರ್ಸೋಕೊಳ್ಳಿ ಬಂದಳು, ಬಂದು ನಮಸ್ಕಾರ ಮಾಡಿ, ಯಪ್ಪ ಯಾಕೆ ನಿಮ್ಮ ಮನೆಗೇನಪ್ಪ ಮಗಳ ಒಳ್ಳೆ ಒಳ್ಳೆ ಕಳ್ಳ ಬೆಳ್ಳಿ ಅಣ್ಣನ ಮಗನಿಗೆ ನಿನ್ನ ಮಗಳು ಕೊಡಲ್ಲ. ಆಕೆ ಸಿಟ್ಟು ಬಂತು ಭಯಂಕರ. ಏನ್ರಿ ಅಪ್ಪ ತಿಳಿಯಲ್ಲ ನಿಮ್ಗೆ ಅಂದಳು. ಅವಂದ ಯಾಕವ, ಅವನು ಅಲ್ಪಾಯುಷ್ಯ 25 ವರ್ಷನಾಗ ಹೋಗ್ಬಿಡ್ತಾನೆ, ನನ್ನ ಮಗಳನ್ನು ಇದು ಹೇಗಿರ್ಬೇಕೇನು, ಹೋಗಿ ಹೋಗಿ ನಾನು ಬಾಯಾಗ ನುಸ್ಲಿ ನನ್ನ ಮಗಳೇನು ಕೊಡಲ್ಲ ಅಂದ್ಬಿಟ್ಳು.
ಅಂದ್ಕೊಳ್ಳೆ ಗಾಬರಿ ಆದರು. ಹೋಗವ ಆಯ್ತು. ಮನೆಗೆ ಬಂದರು. ಅಂಕಲ್ ಅವ್ವ ಅಪ್ಪಗಂತ ಚಿಂತೆ, ದಿನ ಲೆಕ್ಕ ಭಟ್ರ ಎನ್ನಿಸ್ತು. ಎಂದು ವರ್ಷ 25 ವರ್ಷ ಏನಾಯ್ತು ನನ್ನ ಮಗನಿಗೆ. ಮನೆ ಬಂದ ಕೂಡಲೇ ಬಂದು 2 ದಿನದಾಗ ಆ ತಂಗಿ ಮಗಳ ಕಣ್ಣು ಹೋದು ಕುಡ್ಡಾದ್ರು. ಎಲ್ಲ ಕಡೆ ತೋರಿಸರು, ಕಣ್ಣು ಬರಲಿಲ್ಲ. ಕಣ್ಣೇ ಹೋಗ್ಯವ್ರು ಅಂದರು. ಗಾಬರಿ ಆದ್ರು ಆಕಿ. ಮಗಳ ಕಣ್ಣೇ ಹೋಗ್ಯವ ಅಂದ ಕೂಡಲೇ ವಿಚಾರ ಮಾಡಿದಳು, ನಾ ಗುರುವಿಗೆ ಹಿಂಗೆ ನಾ ಎದುರಾದನಲ್ಲ, ನನ್ನ ಮಗಳಿಗೆ ಇಂಥ ಬರ್ತಲ್ಲ ಪರಿಸ್ಥಿತಿ ತಿಳ್ಕೊಂಡು ಓಡೋಡಿ ಬಂದು ಅಳ್ಕೊಂತ ಸ್ವಾಮಿ ಸಾಷ್ಟಾಂಗ ಹಾಕೋದು. ಯಾಕವ್ವ ಏನಾಯ್ತು? ಯಪ್ಪ ನನ್ನ ತಪ್ಪಾಯ್ತು, ನನ್ನ ಮಗಳ ಕಣ್ಣು ಹೋಗ್ಯಾವ, ಏನಾರ ಮಾಡಿ ನನ್ನ ಮಗಳಿಗೆ ಕಣ್ಣು ಬರಲಿ ಅಮ್ಮ. ನಿನ್ನ ಕಣ್ಣು ಹೋಗ್ಯಾವ, ಮುಂದೆ ನಿನ್ನ ಮಗಳಿಗೆ ಯಾರು ಮಾಡ್ಕೋಬೇಕು? ಕಣ್ಣು ಕುಡ್ಡಾರ ಯಾರು? ನಿನ್ನ ಮಗಳಿಗೆ ಯಾರು ಮಾಡ್ಕೊಳ್ಳಲ್ಲ. ಕಣ್ಣಿದ್ದವ್ರು ಮಾಡ್ಕೊಳ್ಳಲ್ಲ, ಕುಡ್ರಿಗೆ ಯಾರು ಮಾಡ್ಕೊ ಹೋಗಂದ್ರು. ಯಪ್ಪ ನನ್ನ ತಪ್ಪಾಯ್ತು, ಕ್ಷಮ ಮಾಡು, ನೀ ಹೇಳ್ದ ನಾ ಮಾಡ್ತೀನಿ ಅಂದ್ಕೂಡಲೇ ಏನಿಲ್ಲ, ನಿನ್ನ ಮಗಳನ್ನು ನಿಮ್ಮ ಅಣ್ಣನ ಮಗನಿಗೆ ಕೊಡ್ತೀನಿ ಅಂದರೆ ಕಣ್ಣು ಬರ್ತಾವೆ. ಅವಾಗಂದ್ರು, ಯಪ್ಪ ನನ್ನ ಮಗಳಿಗೆ ಏನಾಗಲ್ಲ, ನಾ ಹಿಂದಿದ್ದೀನಲ್ಲ, ಆ ಯಾವ ಬ್ರಹ್ಮಲಿಖಿತ ಸಹಿತ ಏನೂ ಮಾಡ್ಲಿಕ್ಕಾಗಲ್ಲ, ಆ ಭವಿಷ್ಯ ಸಹಿತ ಸುಳ್ಳು ಮಾಡ್ತಕ್ಕಂಥ ಶಕ್ತಿ ಆ ಗುರುವಿನ ಹತ್ತಿರ ನಂಬಬೇಕು ಅಂತಂದಾಗ, ಯಪ್ಪ ನೀನು ನಂಬಿ ನಾನು ನನ್ನ ಮಗಳಿಗೆ ಕೊಡ್ತೀನಿ ತಿಳ್ಕೊಂಡು ಪ್ರಸಾದ ಹೋಗಿ ಹತ್ತದ ಕೂಡಲೇ ಕಣ್ಣು ಬಂದು ಅಂತ ಮಗಳಿಗೆ. ಅವಾಗ ಬಂದ ಅಣ್ಣಗೆ, ಯಪ್ಪ ಲಗ್ನ ಮಾಡ್ರು, ಮಾಡಿದ್ರು ಲಗ್ನ. ಲಗ್ನ ಮಾಡಿದ್ರು ಹಿಗ್ಗಾಯ್ತ. ಆದ್ರೂ ಚಿಂತೆ ಕಡಿತಿತ್ತು ಅವ್ವ ಅಪ್ಪಗೆ, ಅದು ಭವಿಷ್ಯ ಸುಳ್ಳು ಆಗ್ತದೆ ಹೆಂಗೆ, ಖರೆ ಆಯ್ತಂದ್ರೆ ಹೆಂಗೆ. ಲಗ್ನ ಮಾಡಿದೆವು. ಆ ಕಡೆ ಸೊಸಿ ಬಂದಳು, ಆರು ಸಹಿತ ಒಳಗಿನ ಚಿಂತೆ ಕಡಿಮೆ ಆಗಲಿಲ್ಲ. 25 ವರ್ಷ ಆಗಲಕ್ಕೆ ಬಂದಿದ್ದು, ಹೊಲಕ್ಕೆ ಹೋಗಿದ್ದ ಮಗ, ಹೊಲಕ್ಕೆ ಹೋಗಿದ್ದ. ಈಗ ಹಿಂದೆ ನೀವೆಲ್ಲ ಕೇಳಿ ನೋಡಿ, ಪ್ರವಚನ ಭಾಷಣ ಮಾಡೋ ಬಾಯ್ ಮಾಡೋಕೆ ಹಂಗೆ ಬಂಗ್ಲಾಗ ನಿಂತ್ಕೊಂಡು ಕುಡ್ಕೊಂಡು ಹೇಳ. ಈಗ ನಮ್ಗೆಲ್ಲ ಅವಸ್ಥೆ ಮುಗ್ದಾವೆಲ್ಲ, ಮರೆಯಂಗಿಲ್ಲ. ಸುಮ್ಮನೆ ಏನೋ ಸ್ವಲ್ಪ ಸ್ವಲ್ಪ ಏನು ಹೇಳ್ಬೇಕು ಹವ್ಯಾಸ. ಯಾವ್ದಾದ್ರು ಒಂದು ಪದ್ದಾಗ ಅಂದರು, ಒಬ್ಬೊಬ್ರು ಒಂದೊಂದು ಹವ್ಯಾಸ ಅಂತ. ಹಂಗಿಲ್ಲೇ ಲಗ್ನ ಆಯಿತು, ಚಿಂತೆ ಹತ್ತಿತ್ತು. ಮಗ ಹೊಲಕ್ಕೆ ಹೋಗಿದ್ದ, ಹೊಲ್ದಾನ ಪಾಟಿ ಕಿತ್ಕೊಂಡು ಹೊರೆ ಇಟ್ಕೊಂಡು ತಲೆ ಉಟ್ಕೊಂಡು ಹೊಂಟಿದ್ದ. ಆ ಅವನಿಗೆ 22 25 ವರ್ಷ ಮುಗಿಲಿಕ್ಕೆ ಬಂದಿದ್ದು. ಹಾಡ್ಲಿಂಗ ಶಿವಲಿಂಗೇಶ್ವರ ಸ್ವಾಮಿಗಳು ಏನು ವಚನ ಕೊಟ್ಟಿಲ್ಲ, ಏನಿದ್ದಿನ ನಾ ಏನು ಗಾಬರಿ ಬಿಡಂಗಿಲ್ಲ. ಅವರು ಲಿಂಗೈಕ್ಯಾಗಿ ಹೋಗಿದ್ರು, 2 ವರ್ಷ ಆಗಿತ್ತು. ಗಾಬರಿ ಆದರು.
ಅಭಯ ಆಶೀರ್ವಾದ ಕೊಟ್ಟಂಥ ಗುರುವೇ ಇಲ್ಲ. ನನ್ನ ಮಗನಿಗೆ ಏನಾದ್ರು ನಾ ಯಾರಿಗೆ ಹೇಳಿ ತಿಳ್ಕೊಂಡು ತಾಯಿ ಹಾದಿ ನೋಡ್ತು, ಇದು ತಂದು ಒಂದು ದಿನ ದಾಟ ನನ್ನ ಮಗ ಹೊಡಿತಾನೆ ಅಂತಂದಾಗ ಒರೇ ಹೊತ್ಕೊಂಡು ಹೊಂಟಿದ್ದ. ಬಾಗದ ಘಟಸರ್ಪ ಎದ್ದು ನಿಂತಿತ್ತು. ನೋಡು ಯಪ್ಪ ನನ್ನ ಮಗ ಸತ್ತ ಅಂದಾಗೆ ಗಂಡು ಓಡಿ ಬಂದ. ಎಲ್ಲಿ ಎಲ್ಲಿ ಏನು ಏನು ಅನ್ನಟ್ಟಿಗೆ ಹಾವು ಬಂದಿತ್ತು ಹೊಂಟಿತ್ತು. ಆ ಹರಿ ವಾಜ್ಯಾಗಿ ಎಲ್ಲಿ ಹಾವು ಮಾಡಿ ಬಂದು ಕಾಲಿಗೆ ಹಿಡಿತು, ಹಿಡಿದು ಹಿಡಿಬೇಕಂತ ಹೊಂಟಿತ್ತದು ಹಾವ. ಕಾಲಿಗೆ ಹಿಡಿತಬೇಕನ್ನಟ್ಟಿಗೆ ಯಾಕಡ್ದು ಗಿಡಕ್ಕೆ ಬಂದು ಅದಕ್ಕೆ ಕುತ್ತಿಗೆ ಹಿಡ್ಕೊಂಡು ಆ ಗಿಡಕ್ಕೆ ಹಾವಿಗೆ ತೊಗೊಂಡು ಹೋಗ್ಬಿಡ್ತಂತ. ತಾಯಿ ತಂದೆಂದರು ನನ್ನ ಮಗನಿಗೆ ಕಟ್ಟಿ ಹಾವ ಅಂತನ್ನಟ್ಟಿಗೆ ಅದು ಹಾವು ಇಲ್ಲ, ಮಾಯಾಗ ಹೋಗಿಬಿಟ್ಟಿತ್ತು. ಆವಾಗ ಮಗನಿಗೆ ತಂದು ಬಂದು ಕೊಳ್ಳೆ ಹಾಕೊಂಡು ಹಾಕ್ಕೊಂಡ್ರು, ಯಪ್ಪ ನಿನ್ನ ಆಯುಷ್ಯ ಗುರುವಿನಿಂದ ಬದುಕಿದೆ ತಿಳ್ಕೊಂಡು. ಅದು ಹಾವು ಬಂದು ಕಡಿಬೇಕನ್ನೋದ್ರೊಳಗೆ ಅವನ ಆಯುಷ್ಯ ಮುಗಿದಿತ್ತು. ಕಡಿಬೇಕನ್ನೋದ್ರಾಗೆ ಗುರು ಬಂದು ಗರುಡ ರೂಪದಿಂದ ಬಂದು ಅದನ್ನು ತೊಗೊಂಡು ಎತ್ತುಕೊಂಡು ಹೋಗ್ಬಿಟ್ಟ ಅಂತ. ಗುರು ಹೋದ್ರೆ ಸಹಿತ ಅವನು ಕೊಟ್ಟ ವಚನ ಎಂದೂ ಸುಳ್ಳಾಗಲ್ಲ ಅಂತ. ಇದು ಆದ ಘಟನೆ. ಹಾರ್ನಾಳ ಶಿವಲಿಂಗೇಶ್ವರ ಸ್ವಾಮಿಗಳು ಅದು ಭವಿಷ್ಯವನ್ನು ಸುಳ್ಳು ಮಾಡ್ತಕ್ಕಂಥ ಶಕ್ತಿ ಇತ್ತು ಅವರಲ್ಲಿ. ಗುರುವಿನ ಎಂಥ ಶಕ್ತಿ ಅಂತಾರೆ ಅವರು. ಯಾಕಂತಾರೆ ಹೇಳಿದ್ರೆ ತನಕ ಮೂರ್ತಿಗೆ ಅವರಲ್ಲಿ ಗುರು ಬರೀ ಮೂರ್ತಿಗೆ ಕಲ್ಲಿನಲ್ಲಿ ಜೀವ ತುಂಬತಕ್ಕಂಥ ಶಕ್ತಿ ಗುರುವಿನಲ್ಲಿ ಇದ್ದಕ್ಕಾಗ ಜೀವಂತ ಪ್ರಾಣಿಗಳು ನಮ್ಮಲ್ಲಿ ಒಂದು ಶಕ್ತಿ ತುಂಬಲಿಕ್ಕಾಗಲ್ಲ ಅವರಿಗೆ. ಅಂಥ ಶಕ್ತಿ ಬರ್ತದೆ. ಗುರುವಿನ ನಂಬಬೇಕು. ಗುರುಲಿಂಗ ಜಂಗಮರನ್ನು ನಂಬಿದರೆ ಅಂಥ ಶಕ್ತಿ ನಿಮ್ಗೂ ನಮಗೆಲ್ಲರಿಗೂ ಬರ್ತದೆ. ನಿಮ್ಮಲ್ಲಿ ಅದ ಆ ಶಕ್ತಿ ನಮಗೆ ಕಾಣಿಸಲಾಗ್ಯದ ಅಷ್ಟೇ, ಮರೆಯಾಗ್ಯದ. ಅದು ಬಂದ ಮ್ಯಾಲೆ ಪರದಿ ಬಂದ ಕೂಡಲೇ ಅದು ನಮ್ಗೆ ಕಾಣಿಸಲ್ಲ, ಬರೀ ನಮ್ಗೆ ಇದೇ ಕಾಣಿಸ್ಲಕತ್ತೇವಲ್ಲ ಸಂಸಾರದ. ಅದ್ರಾಗ ಸ್ವಲ್ಪ ಸ್ವಲ್ಪ ಭಕ್ತಿ ಇಟ್ಟು ಹೋದ್ರೆ ನಿಮ್ಮೆಲ್ಲರಿಗೂ ಚಲೋ ಮಾಡ್ತಾನೆ ಮಲ್ಲಯ್ಯ. ಭ್ರಮರಾಂಬ ಬಂದು ಕುಂತಾಳ, ತಮ್ಮೆಲ್ಲರಿಗೂ ಅಷ್ಟೈಶ್ವರ್ಯ ಆಯುರಾರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ತಾಳೆ ನಮ್ಗೆ ಆ ತಾಯಿ. ತಮ್ಮೆಲ್ಲರೂ ಕೊಟ್ಟು ಕಾಪಾಡಿ ಅಂತ ಬೇಡ್ಕೊತೀನಿ. ಯಾಕಂದರೆ ಇಷ್ಟು ವೈಭವ ಜಾತ್ರೆ ಇನ್ನು ಎಷ್ಟು ಜೋರು ನಡೆದಂತ ಕೇಳಿದ್ರೆ ಅದು ನಮ್ಗೆ ಬಾಯಲ್ಲಿ ವರ್ಣ ಮಾಡೋಕ್ಕೆ ನಮ್ಗೆ ಶಕ್ತಿ ಇಲ್ಲ, ಶಬ್ದಗಳೇ ಇಲ್ಲ. ಆ ನಮೂನೆ ಜಾತ್ರೆ ನಡೆದದ ನಮ್ಮ ಇಂಥ ಸಣ್ಣ ಗ್ರಾಮದೊಳಗೆ ಇಂಥ ಭವ್ಯವಾದ ಜಾತ್ರೆ ನಡಿಬೇಕಾದ್ರೆ ಅದು ಮಲ್ಲಿಕಾರ್ಜುನ ಅನುಗ್ರಹ, ಭ್ರಮರಾಂಬದೇವಿ ಬರ್ತಾರೆ ತಿಳ್ಕೊಂಡು ಇಷ್ಟೆಲ್ಲ ವೈಭವ ನಡೆದ. ತಮ್ಮೆಲ್ಲರಿಗೆ ಎಲ್ಲ ಹಿರಿಯರಿಗೂ ಕೂಡ ಆ ಮಲ್ಲಿಕಾರ್ಜುನ ಭ್ರಮರಾಂಬದೇವಿ ಯುವಕರಿಗೆ ಕೂಡ ಮಾಡ್ತಕ್ಕಂಥ ಎಲ್ಲ ವ್ಯವಸ್ಥಾಪಕ ಮಂಡಳಿಗೂ ಎಲ್ಲರಿಗೂ ಆಯುರಾರೋಗ್ಯವನ್ನು ಕೊಟ್ಟು ಕಾಪಾಡಿ ಅಂತ ತಿಳ್ಕೊಂಡು ಪ್ರಾರ್ಥಿಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಟ್ಟಿದ್ದೇನೆ. ಜಯಮಂಗಲಂ, ಜಯ ನಮಃ ಪಾರ್ವತಿ ಶಿವ, ಹರ ಹರ ಮಹಾದೇವ್.
ಹಲೋ, ಇಲ್ಲಿವರೆಗೆ ಈ ಒಂದು ಕಾರ್ಯಕ್ರಮ ಆಗಮಿಸಿ.